ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿ ಬಗ್ಗೆ ಜಯದೇವ ಆಸ್ಪತ್ರೆ ಸರ್ ಜಯದೇವ ಆಸ್ಪತ್ರೆ ಇವತ್ತು ಇಲ್ಲಿ ಒಂದು ಬ್ರಾಂಚ್ ಅನ್ನು ಓಪನ್ ಬಿ ಹಣದಿಂದ ನಿರ್ಮಾಣ ಮಾಡಿದೀವಿ ಅದರ ಉದ್ಘಾಟನೆ ಇವತ್ತು

ಅಲ್ಲ ಹೇಳಿದರೆ ಅದ್ರ ಬಗ್ಗೆ ಪರಿಶೀಲನೆ ಮಾಡಕ್ ಮಾಡ್ತಾ ಇದ್ದೀವಿ ನೋಡೋಣ ಈಗ ಇನ್ನೂ ವರದಿ ತರಿಸ್ತಾ ಇದ್ದೀವಿ ವರದಿ ಬಂದ ಮೇಲೆ ವಿಲ್ ಟೇಕ್ ಇಟ್ ಈಸಿ ವಿಶೇಷ ಪ್ಯಾಕೇಜ್ ಕೇಳ್ತಾ ಇದ್ದಾರೆ ಪ್ಯಾಕೇಜ್ ಕೇಳ್ತಾ ಇದ್ದಾರೆ ಈ ಭಾಗದ ಜನ ಹಾ ಸರ್ ತಗರಿ ಯಾವಾಗಲೂ ಇಲ್ಲಿ ಕಣಜ ಅವರು ಈ ಭಾಗದವರು ಎಲ್ಲ ಕೇಳ್ತಾ ಇದ್ದಾರೆ ನೋಡೋಣ ಒಂದು ಸಲ ತಾವಿ ಕೊಟ್ಟಿದ್ದೀರಿ ಸರ್ ಹಾ ಇಪ್ಪತ್ತ ಆರು ಇಪ್ಪತ್ತೇಳು ಎರಡು ದಿನಗಳು ಮಹಾತ್ಮ ಗಾಂಧೀಜಿಯವರು ಬೆಳಗಾವಿನಲ್ಲಿ ಅಧಿವೇಶನ ಅವರ ಅಧ್ಯಕ್ಷತೆಯಲ್ಲಿ ಅಧಿವೇಶನ ನಡೆದಿತ್ತು ಅದರ ಶತಮಾನೋತ್ಸವ ಆಚರಣೆ ಮಾಡ್ತಾ ಇದ್ದಾರೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ನಡೆದಿತ್ತು ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿನಲ್ಲಿ ಅದನ್ನು ಮಾಡ್ತಾ ಇದ್ದೀವಿ ಅವತ್ತು ಎಕ್ಸ್ಟೆಂಡೆಡ್ ಇಪ್ಪತ್ತಾರನೇ ತಾರೀಕು ಮೂರು ಗಂಟೆಗೆ ಎಕ್ಸ್ಟೆಂಡೆಡ್ ವರ್ಕಿಂಗ್ ಕಮಿಟಿ ಮೀಟಿಂಗ್ ಇದೆ ಅದರಲ್ಲಿ ಎಲ್ಲ ವರ್ಕಿಂಗ್ ಕಮಿಟಿ ಮೆಂಬರ್ಸು ಎಂ ಪೀಸು ಸಿ ಎಲ್ ಪಿ ಲೀಡರ್ಗಳು ಕಾಂಗ್ರೆಸ್ ಪ್ರೆಸಿಡೆಂಟ್ಗಳು ಅವರೆಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ ಸೊ ಅದನ್ನು ಅರ್ಥಪೂರ್ಣವಾಗಿ ಅದ್ಧೂರಿಯಾಗಿ ಮಾಡ್ತಾ ಇದ್ದೀವಿ ಒಂದು ನಂಬರ್ ಒನ್ ನಂಬರ್ ಟೂ ಇಪ್ಪತ್ತೇಳನೇ ತಾರೀಕು ಮಹಾತ್ಮ ಗಾಂಧೀಜಿಯವರ ಪ್ರತಿಮೆಯನ್ನು ಅನಾವರಣಗೊಳಿಸ್ತಾ ಇದ್ದೀವಿ ವಿಧಾನ ಸುವರ್ಣಸೌಧದ ಪಕ್ಕದಲ್ಲೇ ಅನಾವರಣಗೊಳಿಸ್ತಾ ಇದ್ದೀವಿ ಅದು ಬೆಳಿಗ್ಗೆ ನಡೀತದೆ ಹತ್ತು ಗಂಟೆಗೆ ಹತ್ತುವರೆ ಹನ್ನೊಂದು ಗಂಟೆಗೆ ಲಂಚ್ ಮಾಡಿಕೊಂಡು ಪಬ್ಲಿಕ್ ಫಂಕ್ಷನ್

ಸೆಂಟ್ರಲ್ ಈಗ ಜಿ ಎಸ್ ಟಿ ಕಲೆಕ್ಷನ್ನಲ್ಲಿ ಕರ್ನಾಟಕ ಸ್ಟ್ಯಾಂಡ್ಸ್ ನಂಬರ್ ಒನ್ ನಮಗೆ ಅರ್ಧ ಕೊಡಬೇಕು ಜಿ ಎಸ್ ಟಿ ಅವು ಸರಿಯಾಗಿ ಕೊಡ್ತಾ ಇಲ್ಲ ನ್ಯಾಯಯುತವಾಗಿ ಕೊಡ್ತಾ ಇಲ್ಲ ಮತ್ತು ಒಟ್ಟು ಟ್ಯಾಕ್ಸ್ ಕಲೆಕ್ಷನ್ನಲ್ಲಿ ನಮ್ಮ ರಾಜ್ಯ ನಂಬರ್ ಟು ಮಹಾರಾಷ್ಟ್ರ ನಂಬರ್ ಒನ್ ಕರ್ನಾಟಕ ನಂಬರ್ ಟು ಆದರೂ ಕೂಡ ನಾಲ್ಕೂವರೆ ಲಕ್ಷ ಕೋಟಿಗೂ ಹೆಚ್ಚು ಹಣ ಕಲೆಕ್ಟ್ ಮಾಡ್ತೀವಿ ನಾಲ್ಕೂವರೆ ಲಕ್ಷಕ್ಕೂ ಹೆಚ್ಚು ಕೋಟಿ ಹಣವನ್ನು ಕೇಂದ್ರ ಸರ್ಕಾರಕ್ಕೆ ಕರ್ನಾಟಕದಿಂದ ತೆರಿಗೆ ರೂಪದಲ್ಲಿ ಕಲೆಕ್ಟ್ ಮಾಡಿಕೊಡ್ತಕ್ಕಂಥದ್ದು ಆದರೆ ನಾವು ಬರ್ತಕ್ಕಂಥದ್ದು ಸುಮಾರು ಅರುವತ್ತು ಸಾವಿರ ಕೋಟಿ ರೂಪಾಯಿ ಮಾತ್ರ ನಾಲ್ಕೂವರೆ ಲಕ್ಷ ಕೋಟಿ ನಾವು ತೆರಿಗೆ ಕಲೆಕ್ಟ್ ಮಾಡಿಕೊಡ್ತೀವಿ ನಮಗೆ ವಾಪಸ್ ಬರ್ತಕ್ಕಂಥದ್ದು ಅರವತ್ತು ಸಾವಿರ ಕೋಟಿ ಹದಿಮೂರು ಪೈಸೆ ಅಷ್ಟೇ ಒಂದು ಒಂದು ರೂಪಾಯಿನಲ್ಲಿ ಹದಿಮೂರು ಅಥವಾ ಹದಿನಾಲ್ಕು ಪೈಸೆ ಹದಿಮೂರರಿಂದ ಹದಿನಾಲ್ಕು ಪೈಸೆ ಇದು ನಮಗೆ ಅನ್ಯಾಯ ಆಗ್ತಾ ಇದೆ ಕನಿಷ್ಠ ಪಕ್ಷ ನಾವು ಎಷ್ಟು ತೆರಿಗೆ ವಸೂಲು ಮಾಡ್ತೀವಿ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಕೊಡಬೇಕು ಅನ್ನೋದು ನಮ್ಮ ವಾದ್ರೆ ಎನ್ಕ್ವೈರಿ ಜುಡಿಶಿಯಲ್ ಎನ್ಕ್ವೈರಿ ಈಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಕ್ರಿಮಿನಲ್ ಇದ್ರೆ ಕ್ರಿಮಿನಲ್ ಅಫೆನ್ಸ್ ಕ್ರಿಮಿನಲ್ ಅಫೆನ್ಸ್ ಅವರು ಜುಡಿಷಿಯಲ್ ಎನ್ಕ್ವೈರಿ ಮಾಡಬೇಕು ಅಂತ ಯಾಕೆ ಕೇಳ್ತಾ ಇದ್ದಾರೆ ಅಲ್ಲಿ ವಿಡಿಯೋ ಆಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಅವರು ಅವಾಚ್ಯ ಶಬ್ದ ಬಳಸಿದ್ರು ಅಂತಕ್ಕಂಥದ್ದು ಇಲ್ಲ ಅಲ್ಲಿ ಎಮ್ ಎಲ್ ಸಿಗಳು ಕೇಳಿದವರು ಜುಡಿಶಿಯಲ್ ಎಂಕ್ವೈರಿ ಮಾಡಬೇಕು ಆಮೇಲೆ ಇವರು ಮಾತಾಡಿರೋದು ಸತ್ಯ ಇಟ್ ಟು ಕ್ರಿಮಿನಲ್ ಅಫೆನ್ಸ್ ಅಲ್ಲ ಈಗ ಅವರು ಒಬ್ಬ ಸೀನಿಯರ್ ಜನರಲ್ ಸೆಕ್ರೆಟರಿ ಬಿ ಜೆ ಪಿ ಸೆಂಟ್ರಲ್ ಪಾರ್ಟಿ ಬಿ ಜೆ ಪಿ ಹಾಗೆ ಈ ಥರ ಪದ ಬಳಕೆ ಮಾಡೋದಿದೆಯಲ್ಲ ಇದು ಅತ್ಯಂತ ಖಂಡನೀಯವಾದ